ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಇವತ್ತಿನ ವಿಡಿಯೋ ಬಂದು ಅವ್ರ ಮನೆ ಹೋಮ್ ಟೂರ್ ಹಾಕ್ತ ನೋಡಿ. ಯಾಕಂದ್ರೆ ಅಲ್ಲೇ ಹೋಮ್ ಟೂರ್ ವಿಡಿಯೋ ಮಾಡ್ಕೊಂಬಂದೀನಿ. ಭಾಳ ಮಂದಿನೂ ಆ ಸತಿ ಹೋದಾಗೂ ಹೋಮ್ ಟೂರ್ ಹಾಕ್ರಿ, ಹೋಮ್ ಟೂರ್ ಮಾಡಿ, ಹೋಮ್ ಟೂರ್ ಮಾಡಿ ಅಂತ ಕೇಳಿದ್ರಿ. ಮತ್ತು ಈ ಸತಿನೂ ಕೋಳಕ್ಕೆ ಹೋಗಿನ ಹೋಮ್ ಟೂರ್ ಮಾಡಿ ಅಕ್ಕ ಅಂತ ಕಮೆಂಟ್ ಹಾಕಿರಿ. ಅದಕ್ಕೆ ಅವ್ರ ತವ್ರ ಮನೆ ಹೋಮ್ ಟೂರ್ ಮಾಡಿದ್ರಾತು ಅಂತ ಮಾಡ್ಕೊಂಬಂದೀನಿ ರೀ ವಿಡಿಯೋ. ಅಲ್ಲಿ ಮಾತಾಡ್ದು ಆಗಲಿಲ್ಲ ರೀ ನನಗೆ. ಅದಕ್ಕೆ ಇಲ್ಲಿ ಅಲ್ಲಿಗೆರೆ ವಿಡಿಯೋ ಇದು. ಈ video next home tour video ಹಾಕ್ತೀನಿ ರೀ. ಇದ್ರಾಗೇ ಸೇರಿಸ್ತೀನಿ ರೀ ಹೋಮ್ ಟೂರ್ ವಿಡಿಯೋ. ನಿಮ್ಗೆ ಹೇಳಿದ್ರಾತು ಅಂತೇಳಿ ಮಾತಾಡಕತ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಹೋಮ್ ಟೂರ್ ವಿಡಿಯೋ ಮಾಡ್ಕೊಂಬಂದೀನಿ. ಹೆಂಗೆ ಬಂದೈತಿ ಹೆಂಗಿಲ್ಲ ಅಂತ, ಅವ್ರ ಮನೆ ಹೆಂಗೈತೆ ಹೆಂಗಿಲ್ಲ ಅಂತ ನೋಡ್ಕೊಂಡು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಹೋಮ್ ಟೂರ್ ವಿಡಿಯೋ ಹೆಂಗಾಗೈತು ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬನ್ನಿ ಸ್ನೇಹಿತರೆ, ಹೋಮ್ ಟೂರ್ ನೋಡ್ಕೊಂಬರ್ರಿ, ಅವ್ರ ಮನೆ ಹೆಂಗೈತೆ ಅಂತ ಹೋಗಿ ನೋಡ್ಕೊಂಬನ್ನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಹೊರಗೆ ಈ ಥರ ಇದೆ ನೋಡಿ ನಮ್ಮ ಮನೆ, ಕೋರಂದು ತವ್ರ ಮನೆ ನೋಡಿ. ಹೋಮ್ ಟೂರ್ ಭಾಳ ಮಂದಿ ಕೇಳಕತ್ತಿ, ಅದಕ್ಕೆ ಫೈನಲ್ ಆಗಿ ಮಾಡಾಕತ್ತಿ ನೋಡಿ ಹೋಮ್ ಟೂರು. ಇಲ್ಲಿ ಫಸ್ಟ್ ಹೊರಗೆ ಒಂದು ಬೋರ್ ಇದೆ ಎಂಟ್ರಿಸ್, ಫಸ್ಟಿಗೆ ಬೋರ್ ಇದೆ. ಬಟ್ಟೆ ಒಗ್ಯಾಕ ಮಾಡೀವ್ರಿ ಸ್ನೇಹಿತರೆ. ಇಷ್ಟು ಉದ್ದ ಐತೆ ಮನೆ, ಉದ್ದ ಆಗೈತಿ ರೀ, ಹೈಟ್ ಇಲ್ರಿ ನಮ್ಮ ಮನೆ ಹಿಂಗಾಗಿ. ಮತ್ತು ಈಗ 15 ವರ್ಷ ಆಯ್ತು ನೋಡಿ ಮನೆ ಕಟ್ಟಿ. ನೋಡಿ ಈ ಥರ ಇದೆ ನೋಡಿ ಅವ್ವ ಮನೆ. ನೋಡಿ ಅಪ್ಪನ ಬೈಕ್ ರೀ ಅದು. ಬನ್ನಿ ಒಳಗೆ ಹೋಗೋಣ. ನೋಡಿದ್ರಲ್ಲ, ಇಲ್ಲಿ ಫಸ್ಟ್ಗೆ ಎಂಟ್ರಿ ಬೋರ್ ಹಾಕ್ಸೀವ್ರಿ. ಇಲ್ಲಿ ಬೋರ್ ಹಾಕ್ಸಿದ್ ನೋಡಿ. ಇಲ್ಲಿ ನೀರಿನ ಚಿಂತೆ ನೋಡಿ ಸ್ನೇಹಿತರೆ, ಅವ್ರ ಮನ್ಯಾಗ ಬೋರ್ ಹಾಕ್ಸೀವಿ, ನೀರು ಬರ್ತಾವೆ, ಎಲ್ಲ ಅನುಕೂಲ ಐತೆ ನೋಡಿ. ನಮ್ಮ ಮನೆಯೊಳಗೆ ಏನೂ ಅನುಕೂಲ ಇಲ್ಲ ಸ್ನೇಹಿತರೆ. ಬರ್ರಿ ಒಳಗೆ ಹೋಗೋಣ. ನೋಡಿದ್ರಲ್ಲ, ಹಿಂಗೆ ಮೇನ್ ರೋಡ್ ಐತೆ ನೋಡಿ, ಯರಗಲ್ಗೆ ಹೋಗೋ ರೋಡ್ ಮೇನ್ ರೋಡು ನೋಡಿ ಈ ಥರ ಐತೆ. ಆ ಕಡೆನೂ ಗಾಡಿ ಬರ್ಬೋದ್ರಿ, ಆ ಕಡೆನೂ. ಭಾಳ ದಿನ ಆಗಿತ್ತು ಅವಾಗಲೇ ಹೋಮ್ ಟೂರ್ ಮಾಡಬೇಕು ಮಾಡಬೇಕು ಅಂತ, ಮಾಡೋಕ್ಕಾಗಿಲ್ಲ. ಇದು ಏನು ಒಳಗೆ ಕೂತಲ್ರಿ, ಗೇಟ್ ಹಚ್ಚಾರ ಈ ಥರ. ಬರೀ ಒಳಗೆ ಹೋಗೋನು. ಇದು ತಲಬಾಕ್ಲ ಅಂತ ನೋಡಿ ಸ್ನೇಹಿತರೆ, ಹಳ್ಳಿ ಕಡೆ ತಲಬಾಕ್ಲು ಇದ್ದೇ ಇರ್ತಾ. ತಲಬಾಕ್ಲ ಆಚೆ ಕಡೆ ಒಂದು ರೂಮ್ ಐತ್ರಿ. ಈ ಥರ ಕೈ ಬಚ್ಚಲ ಮಾಡಿ ನೋಡಿ ಸ್ನೇಹಿತರೆ, ಕೈ ಬಚ್ಚಲ, ಕೈ ಕಮ್ಮ ಅಲ್ಲಿಂದ ಹೋಗಿ ಬಂದ್ರೆ ಮಾರಿ ಪಾರಿ ತಕ್ಕೊಳಕ ಬಚ್ಚಲ ಮಾಡ್ಯಾರಿ. ಇಲ್ಲಿ ಬಿಸಿನೀರು ಬರ್ತಾವೆ, ತಣ್ಣೀರು ಬರ್ತಾವೆ. ಇದು ಟಾಯ್ಲೆಟ್ ರೂಮ್ ನೋಡಿ. ಇದು ನಮ್ಮ ಅಪ್ಪನ ಬೈಕ್ ನೋಡಿ ಸ್ನೇಹಿತರೆ, ಯಾರು ಹೊಡೋರಿಲ್ಲ ನೋಡಿ, ಅಣ್ಣ ಬಂದಾಗ ಇಟ್ಟು ಹೊಡಿತಾನೆ. ಇಲ್ಲೊಂದು ಚಪ್ಪಲ್ ಸ್ಟ್ಯಾಂಡ್ ಇಟ್ಟಾರೆ ಸ್ನೇಹಿತರೆ. ನೀರಿನ ಗಾಡಿ ಕಟ್ಟಾರೆ. ಯಾವಾಗೆಲ್ಲ ಈ ನೀರಿನ ಗಾಡಿ ನೀರು ತರ್ತಿದ್ರು ಅವ್ವಾರು. ಇವಾಗ ಬೋರ್ ಹಾಕ್ಸಿಂದ ಅವಶ್ಯಕತೆ ಇಲ್ಲಲ್ರಿ ನೀರಿನ ಗಾಡಿ, ಹಿಂಗಾಗಿ ಕಟ್ಟಾರ ನೋಡಿ ಅದನ್ನು. ಒಳಗೆ ಇಡ್ತಾರೆ, ಯಾಕೆ ಮಳೆ ಬಂತು ಹೋಯ್ತಂದ್ರೆ ಇದಾಗತ್ತಂದ್ರೆ. ಚಪ್ಪಲ್ ಸ್ಟ್ಯಾಂಡ್ ಐತ್ರಿ. ಈ ಕಡೆ ಬಂದ್ರೆ ಒಂದು ಟಾಯ್ಲೆಟ್ ರೂಮು, ಈ ಕಡೆ ಬಂದ್ರೆ ಕೈ ಬಚ್ಚಲ, ಈ ಕಡೆ ಬಂದ್ರೆ ಒಂದು ರೂಮ್ ಐತಿ ನೋಡಿ ಸ್ನೇಹಿತರೆ. ಬರ್ರಿ, ಸ್ಟೋರ್ ರೂಮ್ ಅಂತಾರಲ್ಲ ಆ ಥರ ಇದೆ ನೋಡಿ ಇದು ಸ್ಟೋರ್ ರೂಮ್ ನೋಡಿ. ಶ್ರವಣಕ್ಕ ಲೈಟ್ ಹಾಕ್ಬಾ ನೋಡಿ. ಇದು ಸ್ಟೋರ್ ರೂಮ್ ಅಂತ ಹೇಳಿದ್ನಲ್ಲ, ಸ್ಟೋರ್ ರೂಮ್ ನೋಡಿ. ಭಾಳ ಅದಕ್ಕೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ ನೋಡಿ. ಆ ಥರ ಎಲ್ಲ ಸ್ಟೋರ್ ಮಾಡ್ಯಾರ ಯವ್ವ ಇಲ್ಲೆಲ್ಲ.
ನೀಟ್ ಇಟ್ಟಾರಿ ಅವ್ವ ಮನೆ. ಕಾಟ ರೀ, ಎಷ್ಟು ಕಾಟ ಅದ ನೋಡಿ, ಜಗ್ಗಿ ಕಾಟ ನೋಡಿ. ಒಳಗೆ ಒಂದು ಕಾಟ ಐತಿ, ಇವು ಬಳಸ್ಲಾರ ನೋಡಿ. ಇವು ಚಿನ್ನಿಯರು ಬಂದ್ರೆ, ನಮ್ಮ ಅಣ್ಣ ಮಕ್ಳು ಬಂದ್ರೆ ಆಟ ಆಡಕ್ಕೆ ಇಟ್ರ. ಕಬ್ಬು ಇಟ್ರು ನೋಡಿ. ನಮ್ಮ ಶ್ರವಣ್ ಕುಮಾರ್ ಕಬ್ಬು ಕಬ್ಬು ಅನ್ನೋ ಸಲಾಗ ಕಬ್ಬು ಇಟ್ಟಾಳವ್ವ. ಇದೊಂದು ಟೇಬಲ್ ಐತಿ ನೋಡಿ ಇಲ್ಲಿ. ಸಿಲಿಂಡ್ರ್ ನೋಡಿ, 3 ಸಿಲಿಂಡ್ರ್ ಅದಾವ ರೀ. ಅಣ್ಣ ನನಗೆ ಅಕ್ಕ ಕೊಟ್ಟ, ಅಣ್ಣ ಕೊಟ್ಟಾರ, 2 ಸಿಲಿಂಡ್ರ್ ಕೊಟ್ರ. ಇಲ್ಲೆಲ್ಲ ಅನುಕೂಲ ಐತಿ ನೋಡಿ, ತವ್ರ ಮನೆ ಅನುಕೂಲ ಅಂತಲೇ ಹೇಳ್ಬೋದು ರೀ. ಅವ್ರಲಿಂದ ನಮಗೂ ಅನುಕೂಲ ಆಗೈತಿ ಸ್ನೇಹಿತರೆ. ಇವೆಲ್ಲ ನೋಡ್ತಿರ್ಬೇಕ್ರಿ. ಇದು ಪಾವು, ಇದು ಸೇರು, ಇದು ಪಾವು ನೋಡಿ, 2 ಪಾವು ಸೇರು ಅದ ನೋಡಿ. ಮತ್ತು ಅರ್ಕಲ್ ಗಿರ್ಕಲ್ ಅದಾವ ರೀ ಇವೆಲ್ಲ. ಹಿಂದಕ್ಕೆ ನಮ್ಮ ಅಮ್ಮರ ಕಾಲಿಂತ ನೋಡಿ. ಇದನ್ನು ನಾ ರಾಟಿಗೆ ಹೋಗ್ತಿದ್ದು ನೋಡಿ, ಇದು ನನಗೆ ನೆನಪಾತು ನೋಡಿ. ಈ ಬಾಸ್ಕೆಟ್ ಏನೈತಿ ನಾನು ನೋಡಿ, ಯಾಕಂದ್ರೆ ನಾನು ಅವತ್ತು ಅವಾಗ ಟೈಲರಿಂಗ್ ಕಲಿಯಾಗ ಇದನ್ನೇ ಒಯ್ತಿದ್ದು ನೋಡಿ. ಇನ್ನೂ ಇಟ್ಟ ನೋಡಿ ಅವ ಹೋಗಿಲ್ಲ ನೋಡಿ ಅದನ್ನು. ಯಾಕಂದ್ರೆ ಏನೋ ತವ್ರ ಮನ್ಯಾಗ ಒಂದು ವಸ್ತು ಇದ್ದು ಅಂದ್ರೆ ಅದು ಮರು ನೆನಪು ಕೊಡುತ್ತೆ ನೋಡಿ. ಟೈಲರಿಂಗ್ ಕಲಿಯುವಾಗ ನಾ ಕಲಿಯೋ ಬಾಸ್ಕೆಟ್ ನೋಡಿ ಇದು. ನಿಮ್ಮೆಲ್ಲ ನೀವು ಎದ್ರಾಗ ಕಲ್ತೀರ ಅನ್ನೋದು ಗೊತ್ತಿಲ್ಲ ಸ್ನೇಹಿತರೆ. ನಾ ಫಸ್ಟಿಗೆ ಮುರ್ದೈತೆ ನೋಡಿ ಇಲ್ಲೇ ತೊಗೊಂಡು ಕಲಿಯಾಗ ಅವು ಏನೋ ತುಂಬಿಟ್ಟಾರ ಅದ್ರಾಗ ವೇಸ್ಟ್ ಆ ಸಾಮಾನು ನೋಡಿ. ಯಾವುದು ಸಾಮಾನು ಕೆಡ್ಸ ನೋಡಿ ಅವ್ವ. ನೋಡಿ ಸ್ಟೋರ್ ರೂಮ್ ನೋಡಿ, ಇಷ್ಟು ಸಾಮಾನು ಸ್ಟೋರ್ ಮಾಡಿ ಇಟ್ಟಾಳ ಅವ್ವ ಎಲ್ಲ. ಮ್ಯಾಗುನು ನೋಡಿ, ಮ್ಯಾಗೂ ಇಟ್ಟಾಳ. ಅವು ಬಾಂಡೆ ಅದಾವ, ಅವು ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಬಾಂಡೆ ಅದಾವು. ಅಪ್ಪ ಎಲ್ಲ ಥರ ಮಾಡ್ಯಾರ ನೋಡಿ, ನಮ್ಮ ಅಪ್ಪ ಮಾಡಿದ್ದು ಎಲ್ಲ ಮಾಡ್ಯಾರ ನೋಡಿ ಸ್ನೇಹಿತರೆ. ಇದು ಫ್ರಿಜ್ ಕವರ್ ನೋಡಿ, ಮನೆ ಫ್ರಿಜ್ ತೊಗೊಂಬಂದಲ್ಲ. ಕುರ್ಚಿ ಅದಾವ್ರಿ, ಎಲ್ಲ ಕಂಡಾಪಟ್ಟಿ ಎಲ್ಲ ಐತ್ರಿ. ಮಾಡೋರು ಇಲ್ಲ ನೋಡಿ ಸ್ನೇಹಿತರೆ ಇಲ್ಲಿ. ನೋಡ್ರಿ ಇಲ್ಲಿ ಕಾಯಿ ರೀ, ನಮ್ಮ ಹೊಲ್ದು ಕಾಯಿ ನೋಡಿ ಇಷ್ಟು. ಇವನ್ನೇನು ಒಣಗಿಂದ ಗಿಟ್ಗ ಹೊಡೆದು ಕೊಬ್ಬರಿ ಎಣ್ಣೆ ಹಾಕ್ಸೊಂಬಂದು ಅದನ್ನೇ ಊಟ ಮಾಡ್ತಾರೆ ಅವ್ವರು. ಕಾಯಿ, ಒಣಕಾಯಿ ಇದು ಒಣಗಬೇಕ್ರಿ ಫುಲ್. ಒಣಗಿ ಗಿಟ್ಗ ತೆಗೆದು ಕೊಬ್ಬರಿ ಎಣ್ಣೆ ಬರ್ತಲ್ರಿ, ಅದನ್ನು ಅಡುಗೆ ಹಾಕಿ ಊಟ ಮಾಡ್ತಾರೆ. ಈಗ ಅಲ್ಲೊಂದು ಕಾಟ ಐತ್ರಿ. ಇವು ನಮ್ಮಪ್ಪ ಅನುಕೂಲ ಐತ್ರಿ. ಗಂಡ ಮನೆ ಕಡೆ ಒಂದು ಸ್ವಲ್ಪ ಕಷ್ಟ ಐತಿ ನೋಡಿ ನಮ್ಗೆ. ಅವರು ನೋಡ್ಕೊತಾರೆ. ನಾನು ಅಷ್ಟೇ ನೋಡ್ತಿರಲ್ಲ ರೀ ವಿಡಿಯೋದಾಗ, ಪ್ರತಿ ವಿಡಿಯೋದಾಗೂ ಎಲ್ಲ ಹೆಲ್ಪ್ ಮಾಡ್ತಾರೆ ನನಗೆ. ಈ ಥರ ಟೋಟಲಾಗಿ ಸ್ಟೋರ್ ರೂಮ್ ಇಷ್ಟು ಥರ ಐತೆ ನೋಡಿ. ನಮ್ಮ ಮನೆ ಹೆಂಗೆ ಅನಿಸ್ತು ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಸ್ನೇಹಿತರೆ. ನೋಡಿ ನೀಟಾಗಿ ಇಟ್ಟಾರ್ರಿ ಅವ್ವ ಮನೆ. ಬನ್ನಿ ಸ್ನೇಹಿತರೆ, ಇದು ಒಂದು ಸ್ಟೋರ್ ರೂಮ್ ಆತ್ರಿ. ಇವಾಗ ಸ್ಟೋರ್ ರೂಮ್ ಮಾಡ್ಯಾರ, ಮುಂದೆ ಒಂದು ಬೆಡ್ರೂಮನ್ನು ಮಾಡ್ಕೋಬೋದ್ರಿ ಇದು. ಆ ಥರ ಸ್ಟೋರ್ ರೂಮ್ ಮಾಡ್ಕೊಂಡಾರ. ಯಾಕಂದ್ರೆ ಇವಾಗ ಅಣ್ಣ ಇರೋದು ಒಬ್ಬನೇ ಅಲ್ರಿ, ಹಿಂಗಾಗಿ ಎಲ್ಲ ಸಾಮಾನು ಇಡ್ಬೇಕ್ರಿ ಇವನ್ನ. ಹಿಂಗಾಗಿ ಮಗ್ಲು ಒಂದು ಸೈಡಿಗೆ ಐತಲ್ರಿ, ಸ್ಟೋರ್ ರೂಮ್ ಮಾಡಿಬಿಟ್ಟಾರಿ. ಬನ್ನಿ ಸ್ನೇಹಿತರೆ, ಇದು ಮಂದ್ ರೂಮ್ ಮಾಡಿದ್ರಿ. ಅದ್ರ ಮಗ್ಲೇ ಪಕ್ಕದಾಗ ಬಂದ್ರೆ ಹಿಂಗೆ ಒಳಗೆ ನಿಂತ ಎಂಟ್ರಿ ಕೊಟ್ರೇ ಒಂದು ತಲಬಾಕ್ಲು ಹತ್ತೈತ್ರಿ ನಮ್ಮದು. ನೋಡಿ ಶ್ರಾವಣಿ ಶ್ರವಣ್ ಮಾಡಾಕತ್ತಾರ ಒಳಗೆ ನೋಡಿ. ಇದು ಈ ಕಡೆ ಇದು ಅಲ್ಲಿ ಗೇಟ್ ಐತ್ರಿ. ಕಾರು ಪಾರು ಒಳಗೆ ಹಚ್ಚುವಂತ ದೊಡ್ಡ ಗೇಟ್ ಮಾಡ್ಯಾರ. ಅಲ್ಲಿಗೇನು ಅಂತ ತೆರಿದೇ ಇಲ್ರಿ, ಕಿಲಿ ಹಾಕಿ ಬಿಟ್ಟಿರಿ. ಯಾಕೆ ಅಲ್ಲಿ ಅಡ್ಯಾಡಲ್ಲ ಯಾರು. ಹಿಂಗೆ ಈ ಬಾಗಿಲು ಅಡ್ಯಾಡೋದು ಭಾಳ ನೋಡಿ, ಇಲ್ಲಿ ಅಡ್ಯಾಡೋದು ಭಾಳ. ಬನ್ನಿ ಒಳಗೆ ಹೋಗೋನು. ಸವರ್ಯಾಕೆ ನೋಡ್ರಿ ನೀವು. ನೋಡಿ ಸ್ನೇಹಿತರೆ, ಈ ಬಾಗ್ಲ ಆ ರೂಮ್ ಇದು ಸ್ಟೋರ್ ರೂಮ್ ತೋರಿಸಿದೆ. ಇದು ತಲಬಾಕ್ಲು ನೋಡಿ.
ನೋಡಿ ಈ ಥರ ಇದೆ ನೋಡಿ ತಲಬಾಕ್ರಿ. ಅದು ಸ್ಟೋರ್ ರೂಮು, ಅದು ಸೈಡಿಗೆ ಐತೆ ನೋಡಿ. ಇದು ಒಳಗೆ ಆರು ಕೋಲ್ ಇದೆ ನೋಡಿ ಸ್ನೇಹಿತರೆ. ಬನ್ನಿ ಒಳಗೆ ಹೋಗೋಣ. ನೋಡಿ ಇಲ್ಲಿ ಒಳಗೆ ಹೊಂಟೀನಿ. ಇಲ್ಲೇ ಮೆಳಗಿ ಏರಾಕ್ ಮಾಡಿ ನೋಡಿ, ಮೆಳಗಿ ಏರಾಕ್ ಒಳಗೆ ಮಾಡಿಬಿಟ್ಟ ನೋಡಿ ಸ್ನೇಹಿತರೆ. ಮೆಳಗಿ ಏರು ಸೆಂಟ್ರ್ ತೋರಿಸ್ತೀನಿ ರೀ, ತೋರಿಸ್ಕೊಂಡೆ ವಿಡಿಯೋ ಮಾಡ್ಕೋತ ಒಳಗೆ ಹೋಗ್ಬಿಡ್ತೀನಿ ನೋಡಿ. ಮೆಳಗಿ ಏರ್ತೀವಲ್ರಿ, ಇಲ್ಲೇ ಮಾಡ್ಯಾರ ನೋಡಿ, ಮಾಡ್ಯಾರ ನೋಡಿ. ಇದು ಮೆಳಗಿ ಏರೋದು ಮಾಡ್ಯಾರ ಸ್ನೇಹಿತರೆ. ಬನ್ನಿ, ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಈ ತಲಬಾಕಂತ ಒಳ್ಯಾಕೆ ಹೋಗೋದು ನೋಡಿ ಹಿಂಗೆ ನೋಡಿ. ಇದು ಒಂದು ದೊಡ್ಡ ಹಾಲ್ ಮಾಡ್ಯಾರ, ಹಾಲ್ ಅಂತಾರಲ್ಲ, ಸಿಸ್ಟಮ್ ಐತ್ರಿ ನಮ್ಮ ಅವ್ವಾರ ಮನೆ. ನಮಗೆ ಇಲ್ಲಿ ನೋಡಿ ಈ ಥರ ಮನೆ. ಮುಂದೆ ನೋಡೋಣ ಸ್ನೇಹಿತರೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಥರ ನಮ್ಮ ಶ್ರವಣ್ ಕುಮಾರ್ ದೊಡ್ಡವಾಗಿ ಈ ಥರ ಮನೆ ಕಟ್ಟಿಸ್ಬೇಕನ್ನೋ ನನಗೆ ಆಸೆ ಇದೆ. ಆಸೆ ಈಡೇರಿಸ್ತಾನೋ ಬಿಡ್ತಾನೋ ಗೊತ್ತಿಲ್ಲ ರೀ. ಇಲ್ಲೇ ನೋಡಿ ಯಾರ ಗೆಸ್ಟ್ ಬಂದ್ರೆ ಕುಂದ್ರಾಕ ಸೋಫಾ ಇಟ್ಟಾರಿ. ಸೋಫಾಗಳು ನೋಡಿ ಇವು. ಅಕ್ಕ ಫೋನ್ ಇಟ್ಟು ಹೋಗ್ಯಾವ ನೋಡಿ ಅಕ್ಕ. ಅಲ್ಲೇ TV ಐತಿ ರೀ. ಎಲ್ಲ ಅನುಕೂಲ ಐತೆ ಬಿಡಿ, ಇಲ್ಲಿ ಏನೂ ಅನುಕೂಲ ಇಲ್ಲ ಅಂತ ಹೇಳ್ಬೋದಿಲ್ಲ ನೋಡಿ. ಆರು ಕೋಲದ ಹಿಂಗೆ ಈ ಕಡೆ ಮೂರು, ಹಿಂಗೆ ಸೀದಾ ಮೂರು. ಇದು ಒಂದು ದೊಡ್ಡ ಹಾಲ್ ಮಾಡ್ಯಾರಿ. ಬನ್ನಿ ಒಳಗೆ ಹೋಗೋಣ. ನೋಡಿ ಹಾಲ್ ಈ ಥರ ಇದೆ ನೋಡಿ ನಮ್ಮದು. ಸುಮ್ಮ ಸೋಕೇಸ್ ಇಟ್ಟಾರ ನೋಡಿ, ಅದು ಗ್ಲಾಸ್ನೇ ಸೋಕೇಸ್ ಬಂದವು. ಇದು ಸೋಫಾದು ಇದು ರೀ, ಸೋಫಾದು ಇದು. ಅದು ಒಂದು ಸೈಡಿಗೆ ಇಟ್ಟಿವ್ರಿ, ಯಾಕೆ ಹುಡ್ರು ಪಾಡ್ರು ಇದು ಮಾಡ್ತಾವೆ ಅಂಥೇಳಿ ಒಂದು ಸೈಡಿಗೆ ಇಟ್ಕೊಂಡಿವಿ. ಬನ್ನಿ ಇಲ್ಲೊಂದು ಬೆಡ್ರೂಮ್ ಐತೆ ಬರ್ರಿ. ಇದು ಇಲ್ಲಿ ಬಂದ್ರೆ ಒಂದು ಬೆಡ್ರೂಮ್ ಐತೆ ನೋಡಿ. ಇಲ್ಲಿ ಒಳಗೆ ಹೋಗೋದ್ರಿ ಒಂದು ಬೆಡ್ರೂಮು ನೋಡಿ. ಇದೊಂದು ಬೆಡ್ರೂಮ್ ಐತೆ ನೋಡಿ ಸ್ನೇಹಿತರೆ. ಇದೊಂದು ಇಲ್ಲಿ ಎರಡು ಟಿಜಿ ಅದಾರಿ. ಆಚೆ ಕಡೆ ನಮ್ಮ ವೈನಿ ತಂದಿದ್ರಿ, ಈಚೆ ಕಡೆ ಅಪ್ಪಾರ ಮೊದಲಿಂದ ತೊಗೊಂಡಿದ್ದು ನೋಡಿ ಸ್ನೇಹಿತರೆ. ಇದು ತೊಗೊಂಡಿದ್ದು ನೋಡಿ, ಇದು ಮೊದಲಿಂತಾನೇ ಟಿಜ್ರಿ ಅಪ್ಪನೇ ತೊಗೊಂಡಿದ್ರಿ. ಮತ್ತು ಅಲ್ಲಿನೂ ಒಂದಿಷ್ಟು ಸ್ಟೋರ್ ಮಾಡಿ ಏನೇನೋ ಬಟ್ಟೆ ಏನೇನೋ ಸ್ಟೋರ್ ಎಷ್ಟು ಮಾಡಿದ್ರು ಕಮ್ಮಿ ನೋಡಿ. ಇದೊಂದು ಕಾಟ ವೈನಿ ತಂದಿದ್ದು ನೋಡಿ ಕಾಟ. ಇದು ಬೆಡ್ ತೆಗ್ದಾರ ನೋಡಿ, ಯಾಕೋ ಯಾರೂ ಮುಕ್ಕೊಳಲ್ರಿ ಇಲ್ಲಿ, ಸುಮ್ಮ ಸ್ವಲ್ಪ ಇಟ್ಟಾರ ನೋಡಿ ಇಲ್ಲಿ. ಅಣ್ಣಾರು ಬಂದ್ರೆ ಮತ್ತೆ ಬೆಡ್ ಹಾಕೋತಾರೆ, ಯಾಕಂದ್ರೆ ಇದಾಗುತ್ತೆ ಅಂತ ಹೇಳ್ಬಿಟ್ಟಾರೆ. ಅವ್ವ ಇರೋದು ಒಬ್ಬಾಕೆ ಇರ್ತಾವ ನೋಡಿ ಇಂಥ ಮನ್ಯಾಗ. ನೋಡಿ ಈ ಥರ ಐತೆ ನೋಡಿ ಕಾಟ. ರೂಮ್ ರೀ ಇದು, ಬೆಡ್ರೂಮು. ಬನ್ನಿ ಸ್ನೇಹಿತರೆ, ಮತ್ತೆ ಒಳಗೆ ತೋರಿಸ್ತೀನಿ ನಿಮ್ಗೆ. ನೋಡಿರಲ್ಲ ಬೆಡ್ರೂಮ್ ಹಿಂಗೈತೆ ನೋಡಿ. ಈ ಹಾಲ್ ನಿಂತ ಹೋದ್ರೆ ಮುಂದೊಂದು ರೂಮ್ ಮಾಡ್ಯಾರಿ ನೋಡಿ. ಈ ಹಾಲ್ ನಿಂತ ಹೋದ್ರೆ ಮುಂದೊಂದು ರೂಮ್ ಐತೆ ನೋಡಿ ಸ್ನೇಹಿತರೆ. ಶ್ರವಣ್ ಕುಮಾರ್ ಅರ್ಬಿ ಹಂಗೆ ನೋಡಿ. ಇವು ಅವ್ವಾರು ಎಲ್ಲ ಇಂಥ ನೀರು ತಂದು ಕುಡಿತಾರೆ ನೋಡಿ. ನೀರಿನ ಗಾಡಿ ಅದಕ್ಕೆ ಇಟ್ಟಾರಿ. ಕುಡಿ ನೀರು, ಬೋರ್ ನೀರು ಸೋಳದಾವ್ರಿ. ಹೊಲ್ಲಾಗ ನೀರು ಸೇದವು, ಅಲ್ಲಿಂದ ತಂದು ಕಾಶ್ ಆರ್ಸಿ ಕುಡಿತಾವ್ರಿ ಅವ್ವ. ಇಲ್ಲೊಂದು ಪ್ಯಾನ್ ಐತ್ರಿ. ಇಲ್ಲಿ ಒಂದು ಸ್ವಲ್ಪ ಬಾಣೆ ಡಬ್ಬ ಹಾಕ್ಯಾರ ನೋಡಿ, ಕ್ಯಾನ್ ಖಾಲಿ ಕ್ಯಾನ್ ಇಟ್ಟಾರ ಅಲ್ಲಿ ಮ್ಯಾಗ. ಆ ಕಡೆ ಒಂದಿಷ್ಟು ಬಾಂಡೆಗಳು ಇಟ್ಟಾರ ನೋಡಿ. ಇಲ್ಲಿನೂ ಒಂದು ರೂಮ್ ರೀ. ಇದು ಹಾಲ್ ಥರನೇ ಮಾಡ್ಯಾರಿ. ಇದು ಏನು ಯಾರ ಗೆಸ್ಟ್ ಫಸ್ಟ್ ಬಂದ್ರೆ, ಏನಾರ ಕಾರ್ಯಕ್ರಮ ಇದ್ರೆ ಮಂದಿ ಬಂದ್ರೆ ಕುಂದ್ರಾಕಂತ ಇದೊಂದು ಹಾಲ್ ಮಾಡ್ಯಾರಿ.
ಕಾಣ್ತಿರ್ಬೇಕ್ರಿ. ಇದೊಂದು ಹಾಲು, ಇದೊಂದು ಹಾಲು, ಇದೊಂದು ಹಾಲು ನೋಡಿ. ಇದು ಮೇನ್ ಫಸ್ಟ್ ಬರೋ ಹಾಲ್ ರೀ, ಇದು ಸೆಕೆಂಡ್ ಬರೋ ಹಾಲ್ ನೋಡಿ. ಬನ್ನಿ ಸ್ನೇಹಿತರೆ, ಈ ಹಾಲ್ನಿಂತ ಈ ಹಾಲಿ ಮಗ್ಲೊಂದು, ಆ ಹಾಲಿ ಮಗ್ಲ ಬೆಡ್ರೂಮ್ ಮಾಡ್ಯಾರ. ಇದು ಬಚ್ಚಲ್ ರೂಮ್ ನೋಡಿ, ಬಚ್ಚಲ್ ರೂಮ್ ನೋಡಿ, ಇದು ದೊಡ್ಡದಾಗೈತೆ ಸ್ನೇಹಿತರೆ. ಇದು ಬಚ್ಚಲ್ ರೂಮು ನೋಡಿ. ಇದು ಬಚ್ಚಲ್ ರೂಮ್. ನಾನು ನಿನ್ನ ಸೀರೆ ಹಂಗೆ ಹಾಕಿ ನೋಡಿ. ಬನ್ನಿ ನೋಡಿ, ಇಲ್ಲಿ ಬಟ್ಟೆ ಮಡ್ಚಿಟ್ರೆ ಮಾಡಿದಾಗ ಎಂಟ್ರಿ ಫಸ್ಟ್ ಬಂದ್ರೆ ಬಟ್ಟೆ ಮಡ್ಚಿಟ್ಟ ನೋಡಿ, ಇಟ್ಟಾರ ನೋಡಿ. ನಾವು ಉಟ್ಕೊಂಡು ಬಟ್ಟೆ ಎಲ್ಲ ಇಲ್ಲಿ ಇಡ್ತೀವಿ ರೀ. ಇದು ಏನೈತೆ ಬಗೆ ಬಟ್ಟೆ ನೋಡ್ಯವು, ದೊಡ್ಡದೈತ್ರಿ ಇದು ರೂಮು. ಇಲ್ಲೆಲ್ಲ ಕೊಯ್ಲು ಪೈಲು ಹಾಕ್ಯಾರಿ, ಅಂತ ಇಂಥ ಸಾಮಾನು ಹಾಕ್ಯಾವ ನೋಡಿ ಅವ್ವ. ಇದು ಬಂದು ರೂಮ್ ನೋಡಿ, ಜಳಕ ಮಾಡಾಕ ಜಾಕದ ರೂಮ್ ಅಂತಲೇ ಹೇಳ್ಬೋದು ನೋಡಿ. ಇದು ಬಿಸಿನೀರು ಬರ್ತಾವೆ, ತಣ್ಣೀರು ಬರ್ತಾವೆ ನೋಡಿ. ನೀರು ಕಾಸೋದೇನು ಚಿಂತೆ ನೋಡಿ. ಇಲ್ಲಿ ಈ ಥರ ಇದೆ ನೋಡಿ. ಅಲ್ಲಿ ಸಾಬೂನು ಇಡಾಕ, ಏನು ಮಾಡಾಕ, ಅಲ್ಲಿ ಬಟ್ಟೆ ಹಾಕಕ್ಕೆ ಮಾಡ್ಯಾರಿ. ಬನ್ನಿ ಸ್ನೇಹಿತರೆ, ಇವಾಗ ನೆಕ್ಸ್ಟ್ ಅಡುಗೆ ಮನ್ಯಾಗ ಹೋಗೋಣ. ನೋಡಿದ್ರಲ್ಲ ಇದು ಹೆಂಗೆ ಯಾವ ಥರ ಐತೆ ನಮ್ಮ ಮನೆ ಅಂತ ನೋಡಿ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ಬನ್ನಿ ಅಡುಗೆ ಮನ್ಯಾಗ ಹೋಗಿ. ಇದೊಂದು ಹಾಲು, ಈ ಹಾಲಿನ ಮುಂದೆ ಒಂದು ಬೆಡ್ರೂಮ್ ರೀ. ಒಳಗೆ ಬಂದ್ರೆ ಈ ಹಾಲಿ ಮುಂದೆ ಒಂದು ಬಚ್ಚಲ್ ರೂಮು. ಇನ್ನೊಳಗೆ ಹೋಗ್ಬರ್ರಿ, 4 ಕೋಲಿ ಅದು ರೀ. ಇನ್ನು ಇದು ನೋಡಿ ಅಡುಗೆ ಮನೆ ಅಂತೀರಿ ನಮ್ಮ ಹಳ್ಳಿ ಕಡೆ, ನೀವೇನಂತೀರಿ? ಕಿಚನ್ ರೂಮ್ ಅಂತೀರಲ್ರಿ. ನೋಡಿ, ನಾವು ಅಡುಗೆ ಮನೆ ಅಂತೀವಿ ರೀ, ನೀವು ಕಿಚನ್ ರೂಮ್ ಅಂತೀವಿ. ಮಿಕ್ಸರ್ ಮಾತ್ರ ಇಲ್ಲಿಗೆ ಫಿಕ್ಸ್ ಇರುತ್ತೆ ನೋಡಿ. ಯಾರು ಇದಕ್ಕೆ ಬೇಕಾ ಬಟನ್ ಹಾಕೊಳೋದು, ಮಿಕ್ಸರ್ ಹಾಕೋತಾರೆ. ಅದು ಹೊಟ್ಟೆ ಎತ್ತಲ್ಲ ನೋಡಿ ಸ್ನೇಹಿತರೆ, ಇದು ಇಲ್ಲಿಗೆ ಫಿಕ್ಸ್ ಇರ್ತೈತೆ. ಇಲ್ಲಿ ಬಂದು ಒಂದು ಇದು ಸಿಂಕ್ ಮಾಡ್ಯಾರಿ. ಸಿಂಕಿನ ಮಗ್ಲ ಗ್ಯಾಸ್ ಕಟ್ಟಿ ಇಲ್ಲೇ ಇಟ್ಟಾರ ನೋಡಿ. ಗ್ಯಾಸ್ ಇಲ್ಲೇ ಐತ್ರಿ, ಯಾಕಂದ್ರೆ ತೊಳೆದ್ರೆ ಹೋಗ್ಬಿಡುತ್ತೆ ಗ್ಯಾಸ್ ತೊಳ್ಯಾಕ ಮಾಡ್ಯಾಕ ಅಂತೇಳಿ. ಇಲ್ಲೊಂದು ಹಿಂದೆ ಕಿಟಕಿ ಹಚ್ಚಾರಿ. ಸಿಂಕ್ ನೋಡಿದು ಇಲ್ಲಿ ಏನಾದ್ರು ಇಟ್ಕೋ ಕತ್ಲು ಬರಾಕತ್ತೈತಿ ಏನ್ರಿ ವಿಡಿಯೋ, ಅದು ಬಿಸಿಲಿಗೆ ಕುಕ್ಕಾಕತ್ತೈತಿ ನೋಡಿ. ಬನ್ನಿ, ಮತ್ತು ಅದ್ರ ಮಗ್ಲು ಬಂದ್ರೆ ಒಲಿ ಅದಾವ ರೀ. ಒಲಿ ನೋಡಿ, ಯಾಕಂದ್ರೆ ಒಲಿ ಮ್ಯಾಗ ಮಾಡೋದು ನಾ ಹಳ್ಳಿ ಕಡೆ ಒಲಿ ಬೇಕಾರಿ ನೋಡಿ. ಗ್ಯಾಸ್ ಕಟ್ಟಿದ್ರು ಒಲಿ ಬೇಕೇ ಬೇಕು ಸ್ನೇಹಿತರೆ ಹಳ್ಳಿ ಕಡೆ ಇದ್ರೆ. ಮೊದಲೆಲ್ಲ ಅವ್ರು ಒಲಿ ಮ್ಯಾಗ ಮಾಡ್ತಿದ್ರು, ಇವಾಗ ಇವಾಗ ಗ್ಯಾಸ್ ಕಟ್ಟಿ ಮಾಡ್ಯಾರ ನೋಡಿ. ಮೊದಲು ಇದ್ದಿದ್ದಿಲ್ಲ ರೀ, ಎಲ್ಲ ಟೈಲ್ಸ್ ಅವು ಇದ್ದಿದ್ದಿಲ್ಲ ನೋಡಿ. ಬಾಂಡೆ ತಿಕ್ಕಿಟ್ಟ ಅಕ್ಕ, ನಾ ಮಾತ್ರ ಏನು ಮಾಡಿ ನೋಡಿ ಎದ್ದು ಅಕ್ಕನೇ ಎಲ್ಲ ಮಾಡ್ಕೊಂಡ. ಈ ಥರ ಇದೆ ನೋಡಿ ಅಡುಗೆ ಮನೆ ನಮ್ಮದು. ಮತ್ತು ಕಡೆ ಬಂದ್ರೆ ಶಿಲ್ಪ ಹಾಕ್ಯಾರ ಬಾಂಡೆ ನೋಡಿ. ಅವು ಮ್ಯಾಗಿನೂ ಕುಡಿಯಾಕ ಕಾಸು ಆರಿಸಿಟ್ಟಿರ್ತಾರೆ. ಕೆಳಗೆ ಬಳ್ಸಾಕ ಅಡುಗೆಗೆ ಏನೈತಿ ಬ್ಯಾರೆ ಇಟ್ಟಾರ ನೋಡಿ. ಅವರ ಮನೆ ಸಿಸ್ಟಮ್ ನೋಡಿ, ಅವರ ಮನೆ ಹೆಂಗೈತೆ, ನಮ್ಮ ಮನೆ ಹೆಂಗೈತೆ, ನಮ್ಮ ಮನೆ ಇಷ್ಟ ಆಯಿತು, ಅವ್ರ ಮನೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ರೂಮ್ ಬಂದ್ರೆ ಬಂದು ಒಳಗೆ ಹೋದ್ರೆ ದೇವ್ರ ಕೋಲು ನೋಡಿ, ದೇವ್ರ ಕೋಲಿನ ದೊಡ್ಡದೈತೆ ನೋಡಿ ಸ್ನೇಹಿತರೆ. ನೋಡಿ, ಇದು ದೇವ್ರ ಕೋಲಿ ರೀ. ಇಲ್ಲಿ ಒಂದು ಫ್ರಿಜ್ ಇಟ್ಟಾರಿ, ಆ ಕಡೆ ಜಗಲಿ ಇದೆ ನೋಡಿ ಸ್ನೇಹಿತರೆ. ಜಗಲಿ ದಿನ ಪೂಜೆ ಇಲ್ಲ. ಈ ಕಡೆ ಒಂದು ಫ್ರಿಜ್ ಇದೆ ನೋಡಿ. ಆ ಕಡೆ ಕುರ್ಚಿ ಅದು ಇಟ್ಕೊಂಡಾರ, ತಮ್ಗೆ ಏನೇನು ಬೇಕು ಅನುಕೂಲ ತಕ್ಕಂಗೆ. ಬನ್ನಿ ಸ್ನೇಹಿತರೆ, ಹೋಮ್ ಟೂರ್ ಶ್ರಾವಣಿ ನಿಂತ ನೋಡಿ ಇಲ್ಲೇ. ಹೋಮ್ ಓಪ
ಮಮ್ಮಿ ಒಂದು ಇವತ್ತ ಮಮ್ಮಿ ಎಲ್ಲರೂ ಇದಕ್ಕೆ ಹೂವು ಹರ್ಕೊಂಡು.
ನೋಡಿ, ಈ ಥರ ಇದೆ ಅಡುಗೆ ಮನೆ. ನೇಮ್ ತೋರಿಸ್ಕೋ ತೊರ್ಯಾಕ ಹೋತ್ ನೋಡಿ. ಇದು ಅಡುಗೆ ಮನೆ, ಇದು ಅಡುಗೆ ಮನೆ, ದೇವ್ರ ಮನೆ ರೀ. ಎರಡು ರೂಮು, ಇದು ಹಾಲು, ಬಚ್ಚಲ ರೂಮು. ಮುಂದೇನೈತಿ ಮುಂದೆ ಒಂದು ಹಾಲು, ಬೆಡ್ರೂಮು. ಮುಂದೇನೈತಿ ಮತ್ತು ಮುಂದೇನೈತಿ ನೋಡಿ. ಮುಂದೆ ಇಲ್ಲಿ ಗಾಡಿ ನಿಂದ್ರಸಾಕ ಹೊರಗೆ ಈ ಥರ ಮತ್ತೆ ಕುಂದ್ರಾಕ ನಿಂದ್ರಾಕ ಐತಿ ನೋಡಿ. ಜಾಗ ಜಗ್ಗಿ ನೋಡಿ. ಹೊರಗೆ ಬೇಕಾದ್ರೆ ಎಷ್ಟು ಮಂದಿ ಕುಂದಿರ್ಬೋದು. ಮುಂದೆ ಈ ಥರ ಇದೆ ನೋಡಿ ಅಂಗಳ, ಮನೆ ಮುಂದ್ರಿ ಇದು. ಖುಲ್ಲ ಜಾಗ, ಬೈಲ್ ಜಾಗ ಐತಿ ನೋಡಿ ನಮ್ಮ ಮನೆ ಮುಂದೆ. ಅಕ್ಕ ಮತ್ತು ಮನೆಗಳು ಅದಾವ. ಅರ್ಬಿ ಸಹಿತ ನಮ್ಮ ಮನೆ ಹೇಳಿದ್ನಲ್ರಿ ನಿಮ್ಗೆ. ಬನ್ನಿ ಸ್ನೇಹಿತರೆ.
ನೋಡಿದ್ರಲ್ಲ ಸ್ನೇಹಿತರೆ, ಅವರ ಮನೆ ಹೋಮ್ ಟೂರ್ ಹೆಂಗಿತ್ತು ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕೋ ಮರಿಬೇಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ಯಾಕಂದ್ರೆ ನನಗೆ ಅಕ್ಕ ಹಿಂಗೆ ಯಾಕೆ ಮಾಡಿದ್ಲು ಕೋಳೂರು ಹೋಮ್ ಟೂರ್ ನಾನೇ ಮಾಡ್ಕೊಂಬಂದೀನಿ ರೀ. ಆದ್ರೆ ನಾನು ಅಲ್ಲಿ ಮಾತಾಡ್ದೆ, ಅಲ್ಲಿ ನಿಮ್ಗೆ ಹೇಳ್ದೆ, ಅಲ್ಲ ಹೋಮ್ ಟೂರ್ ವಿಡಿಯೋ ಮಾಡಿ ಬಿಟ್ಟಿದ್ದು. ಅದಕ್ಕೆ ಇಲ್ಲಿ ಬಂದು ಮಾತಾಡಿ ನೋಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೆ ಬಾಯ್, ಗುಡ್ ನೈಟ್.